ನಮಸ್ಕಾರ ಸ್ನೇಹಿತರೆ, welcome back to our YouTube. ಸ್ನೇಹಿತರೆ, ನೋಡ್ಬೋದು, ಫ್ರೀ ಜಾಬ್ ಇನ್ಫೋಲ್ಲಿ ನಾನೊಂದು ಪೋಸ್ಟ್ ಹಾಕಿದ್ದೀನಿ. ಉಡುಪಿ ಅಲ್ಲಿ ಏನಂತಂದರೆ ITI ಪಾಸ್ ಆದವರಿಗೆ ಕೆಲವೊಂದು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಹುದ್ದೆಗಳು ಏನೇನು ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದೇ ರೀತಿ ಚಾನಲ್ಗೆ ಹೊಸ ಇರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿ ನೋಡ್ಬೋದು, ಅದೇ ರೀತಿಯಾಗಿ ನಮ್ಮ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ ಕೂಡ ನೀವು ಜಾಯ್ನ್ ಆಗ್ಬೋದು. ಒಟ್ಟು ಎರಡು ಹುದ್ದೆಗಳಿರುತ್ತೆ. ಒಟ್ಟು ಎರಡು ಹುದ್ದೆಗಳು ಇರುತ್ತೆ. ಅದೇ ರೀತಿಯಾಗಿ ಹುದ್ದೆಗಳು ಏನಪ್ಪ ಅಂತಂದ್ರೆ ಬೂತ್ ಆಪರೇಟರ್ ಅಂತ ಕರೆದಿದ್ದಾರೆ. ಸೊ ಆಲ್ಮೋಸ್ಟು ಗರಿಷ್ಠ 30 ವರ್ಷಗಳವರೆಗೂ ಇದ್ರೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ವಯೋಮಿತಿ ಸಡಲಿಕೆ ಕೂಡ ಇರುತ್ತೆ. ನೆಕ್ಸ್ಟ್ ಅರ್ಜಿ ಶುಲ್ಕ ಏನಿರುತ್ತಪ್ಪ ಅಂದ್ರೆ 300 300. ಅದೇ ರೀತಿ SC ST ಅವರಿಗೆ ಫ್ರೀಯಾಗಿ ಇರುತ್ತೆ. ಅದೇ ರೀತಿಯಾಗಿ ಶೈಕ್ಷಣಿಕ ವಿದ್ಯಾರ್ಹತೆ ಇರೋದು ITI ಇರುತ್ತೆ. ಅರ್ಜಿಯನ್ನು ನೀವು ಏನಂತಂದರೆ ಅವರ ಒಂದು ಅಧಿಕೃತ ವೆಬ್ಸೈಟ್ಗೆ ಹೋಗ್ಬಿಟ್ಟು ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಅರ್ಜಿಯನ್ನು ಸಲ್ಲಿಸೋಕ್ಕೂ ಮುಂಚೆ ಈ ಕೆಳಗಡೆ ಕೊಟ್ಟಿರುವಂಥ ಅಷ್ಟು ಮಾಹಿತಿಗಳನ್ನು ಸರಿಯಾಗಿ ಓದಿ ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ನೆಕ್ಸ್ಟು ಆಯ್ಕೆನ ಯಾವ ಥರ ಮಾಡ್ತಾರಪ್ಪ ಅಂತಂದರೆ ಅವರು ಒಂದು ಲಿಖಿತ ಪರೀಕ್ಷೆ ಮತ್ತು ಪ್ರಾಕ್ಟಿಕಲ್ ಟೆಸ್ಟನ್ನು ಇಟ್ಟಿರ್ತಾರೆ. ಅದ್ರ ಮುಖಾಂತರ ಆಯ್ಕೆನ ಮಾಡ್ತಾರೆ. ಸೊ ವೇತನ ಶ್ರೇಣಿ ಯಾವ ಥರ ಇರುತ್ತಪ್ಪ ಅಂತ ಇಲ್ಲಿ ನೋಡ್ಬೋದು. 5 ವರ್ಷಗಳವರೆಗೆ ನಾನು ವೇತನ ಶ್ರೇಣಿ ಏನಿರುತ್ತೆ ಅನ್ನೋದು ಕೊಟ್ಟಿದ್ದೀನಿ. ಸೊ ಅದೊಂದು 5 ವರ್ಷಗಳವರೆಗೂ ಟ್ರೈನಿಂಗ್ ಅಂತ ತೊಗೊಂಡಿರ್ತಾರೆ. ಸೊ ಅದಾದಮೇಲೆ ಕಂಟಿನ್ಯೂ ಮಾಡಿಸ್ಲೂಬೋದು, ಹೇಳೋಕ್ಕಾಗಲ್ಲ. ಸೊ ಬಸ್ಟ್ ಏನಂತಂದರೆ 5 ವರ್ಷಗಳವರೆಗೂ ಏನೇನೊಂದು ಅಂದರೆ ವೇತನ ಏನು ಕೊಡ್ತಾರೆ ಅನ್ನೋದು ಕೂಡ ನಾನು ಇಲ್ಲಿ ತೋರಿಸಿದ್ದೀನಿ, ನೋಡ್ಬೋದು. ಸೊ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗಿದೆಪ್ಪ ಅಂತಂದರೆ 15ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಯಾವತ್ತು? 17/3. ಸೊ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ನೋಟಿಫಿಕೇಶನ್ ಕೂಡ ಲಿಂಕ್ ಇದೆ, ಅವರ ಒಂದು ವೆಬ್ಸೈಟ್ ಕೂಡ ಲಿಂಕ್ ಇದೆ, ನಮ್ಮ ಟೆಲಿಗ್ರಾಮ್ಗೂ ಕೂಡ ಲಿಂಕ್ ಇದೆ, ಅದೇ ರೀತಿ ನಮ್ಮ ವಾಟ್ಸಪ್ ಚಾನಲ್ ಕೂಡ ಲಿಂಕ್ ಇದೆ. ಸೊ ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಅದೇ ರೀತಿ ನಮ್ಮ ಟೆಲಿಗ್ರಾಮ್, ವಾಟ್ಸಪ್ ಎಲ್ಲ ಕಡೆ ನೀವು ಜಾಯ್ನ್ ಆಗ್ಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.